ನಾವು ರೋಟ್ರಿ ಅಂತಲ್ಲ, ನಾವು ಒಂದು ಈ ಸೊಸೈಟಿನಲ್ಲಿರೋ ಒಂದು ಜನತೆ ನೀವೆಲ್ಲರನ್ನೂ ನೋಡಿ ತುಂಬ ಒಂದು ಖುಷಿ ಆಯ್ತು. ಈ ಥರ ರಾಮ ಇವತ್ತು ಪ್ರತಿಷ್ಠಾಪನೆ ಇದು ಮಾಡ್ತಾ ಇರೋದು. ನಮಗೂ ಅವಕಾಶ, ಸೇವೆ ಮಾಡೋಕ್ಕೆ ಅವಕಾಶ ಕೊಡೋದಕ್ಕೆ ಧನ್ಯವಾದಗಳು ಅಂತ ನಮ್ಮ ಡಾಕ್ಟ್ರಿಗೆ, ಅವ್ರ ಪರಿವಾರಕ್ಕೂ ಹೇಳ್ತೀನಿ. ಇನ್ನು ಮುಂದಕ್ಕೂ ನಮ್ಮ ಪ್ರೆಸಿಡೆಂಟ್ ಹೇಳ್ದಂಗೆ ಬೇರೆ ನಮ್ಮ ಕಡೆಯಿಂದ ಆಗಿದ್ದು ಮಾಡ್ಕೊಡೋಕ್ಕೆ ನಾವು ರೆಡಿ ಇದ್ದೀವಿ. ತಮಗೇನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಡಾಕ್ಟರ್ ಸರ್ಗೆ, ನಮ್ಗೆ ಆಗಿದ್ದು ನಾವು ಮಾಡ್ಕೊಡ್ತೀವಿ. ಧನ್ಯವಾದಗಳು. ಎಲ್ಲರಿಗೂ ಚೆನ್ನಾಗಿ ಆಗಿರಬೇಕು ಅಂತ.
Thank you so much sir. ನಿಮ್ಮ ಯಾವಾಗಲೂ ಈ ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ಇರಲಿ. Thank you so much. So ಹಾಗೆ ನಮ್ಮ ಯಶಸ್ ಅವ್ರದ್ದು ಇವತ್ತು 15ನೇ ವರ್ಷದ ಹುಟ್ಟುಹಬ್ಬ ನಮ್ಮ ಆಶ್ರಮದಲ್ಲಿ ಆಚರಣೆ ಮಾಡಿಕೊಂಡ್ರು, ಸಿಹಿ ಹಂಚಿದ್ರು. ದೇವರು ನಿಮಗೆ ಒಳ್ಳೇದು ಮಾಡಲಿ. ನಿಮ್ಮ ಮುಂದಿನ ಭವಿಷ್ಯ, ನೀವು ಕನಸು ಕಂಡಿರುವಂಥ ಎಲ್ಲ ಕನಸುಗಳು ನನಸಾಗಲಿ ಅಂತ ನಾವು ನಮ್ಮ ಕನಸು ಫೌಂಡೇಶನ್ ವತಿಯಿಂದ, ಎಲ್ಲರ ಹಿರಿಯರ ವತಿಯಿಂದ ಆಶೀರ್ವಾದ ನಿಮ್ಗಿರುತ್ತೆ ಅಂತ ಹೇಳ್ತಾ, ದೇವರು ಕೂಡ ನಮ್ಮ ರಾಮ ನಿಮ್ಮ ಮೇಲೆ ಆಶೀರ್ವಾದ ಮಾಡಲಿ, ನಿಮ್ಮ ಜೀವನ ಚೆನ್ನಾಗಿರಲಿ, ನಿಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಹೇಳ್ತಾ ನಿಮಗೆ ಹುಟ್ಟುಹಬ್ಬದ ಶುಭಾಶಯಗಳು. Thank you so much. Jai Shriram, Jai Shriram. ಎಲ್ಲರಿಗೂ ಧನ್ಯವಾದಗಳು sir. Thank you so much. ನಿಮ್ಮಿಂದ ಇವತ್ತು ರೋಟರಿ ಕ್ಲಬ್ಬಿಂದ, ನಮ್ಮ ಪ್ರೆಸಿಡೆಂಟ್ ಆದಂಥ ನಮ್ಮ ಗುರುರಾಜ್ ಸರಿಂದ ಇವತ್ತು ನಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು. ಇದೇ ಥರ ನೀವು ನಿಮ್ಮ ಕೈಲಾದ ಸಹಾಯ ಮಾಡ್ತಾ ಇರ್ತೀರಾ ಅಂತ ನಮ್ಮ ಭಾವನೆ. ನಮಗೆ ಗೊತ್ತು ನೀವು ಯಾವಾಗಲೂ ನಮ್ಮ ಸಪೋರ್ಟಿವ್ ಆಗಿರ್ತೀರಾ ಅಂತ. Thank you so much. ಎಲ್ಲರಿಗೂ ಧನ್ಯವಾದ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತೆ ಸಿಗ್ತೀನಿ. Thank you so much. ಧನ್ಯವಾದಗಳು. Thank you.